ಕೊರಟಗೆರೆ ಜಟ್ಟಿ ಅಗ್ರಹಾರ ಗ್ರಾಮ ಪಂಚಾಯಿತಿ ದಮ್ಮನಯ್ಯನಪಾಳ್ಯ ಗ್ರಾಮದಲ್ಲಿ ನಡೆದ ಗಣಪತಿ ವಿಸರ್ಜನೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀಯುತ ಶಶಿಧರ್ ರವರು ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಜಂಟಿ ಅಗ್ರಹಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಗೀತಾ ಅವರು ಸನ್ಮಾನ್ಯ ಶ್ರೀಯುತ ಶಶಿಧರ್ ರವರಿಗೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಗೀತಾ, ಮಂಜುನಾಥ್ ಡಿಎಸ್, ಸಿದ್ಧಗಂಗಮ್ಮ, ಉಪಾಧ್ಯಕ್ಷರಾದ ಗೋವಿಂದರಾಜು, ಗ್ರಾಮದ ಹಿರಿಯ ಮುಖಂಡರಾದ ವೆಂಕಟೇಶ್ ರವರು, ವೆಂಕಟಗಿರಿಯಪ್ಪ ಗೌಡ್ರು, ಪಣಗಾರು ಮುತ್ತುರಾಜು, ಗಿರೀಶ್, ಹಾಲಿನ ಡೈರಿ ತಿಮ್ಮರಾಜು ಅಧ್ಯಕ್ಷರು ಹಾಗೂ ಸಂಘದ ಎಲ್ಲ ಸದಸ್ಯರು ಆದ ವಿನಾಯಕ ಗೆಳೆಯರ ಬಳಗ ಬಿಎಂ ಪಾಳ್ಯ ಅಧ್ಯಕ್ಷರಾದ ವಿನೋದ್, ಗೋವಿಂದರಾಜು, ಸಮಾಜ ಸೇವಕರಾದಂತಹ ಉಮೇಶ್, ಸುರೇಶ್, ಆನಂದ್, ಮಂಜುನಾಥ್ ಆರ್, ಮಧುಸೂದನ್, ಯತೀಶ್, ಮಂಜು ಗಾಣಗಾರ್, ಚಿದಾ, ಕುಶಾಲ್, ಮುದ್ದರಾಜು, ಗಿರೀಶ್, ಕಾಮರಾಜು ಮತ್ತು ಮಹೇಶ್, ಶಿಕ್ಷಕರು ಇನ್ನಿತರರು ಅದ್ದೂರಿಯಿಂದ ಗಣಪತಿ ವಿಸರ್ಜನೆಯನ್ನು ನೆರವೇರಿಸಿದರು. ವರದಿ ಬಿಎಂ ಪಾಳ್ಯ ವೆಂಕಟೇಶ್, ಡಿಎಸ್ ಶ್ರೀಕಾಂತ್.